ನಮಸ್ಕಾರ ಸ್ನೇಹಿತರೆ, Naik's Education ಕನ್ನಡದಲ್ಲಿ Excel ಸರಣಿಯ 55ನೇ ಸಂಚಿಕೆಗೆ ನಿಮಗೆಲ್ಲ ಹಾರ್ದಿಕವಾದಂಥ ಸ್ವಾಗತ. ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಸಮ್ ಮತ್ತು Vlookup ಫಂಕ್ಷನ್ಗಳನ್ನು ಯೂಸ್ ಮಾಡಿಕೊಂಡು ಹೇಗೆ ಒಂದು ಟೋಟಲನ್ನು ಕ್ಯಾಲ್ಕುಲೇಟ್ ಮಾಡೋದು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನಾನು ಈಗಾಗಲೇ ಬೇರೆ ವಿಡಿಯೋಗಳಲ್ಲಿ ಸಮ್ ಫಂಕ್ಷನನ್ನು ಹೇಗೆ ಯೂಸ್ ಮಾಡುವಂಥದ್ದು ಮತ್ತು Vlookup ಫಂಕ್ಷನನ್ನು ಹೇಗೆ ಅಥವಾ ಯಾವ ಸಂದರ್ಭಗಳಲ್ಲಿ ಯೂಸ್ ಮಾಡ್ಬೋದು ಅನ್ನೋದನ್ನು ಬೇರೆ ಬೇರೆ ವಿಡಿಯೋಗಳಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಯಾರೆಲ್ಲ ನನ್ನ ವಿಡಿಯೋಗಳನ್ನು ನೋಡಿಲ್ಲ, ದಯವಿಟ್ಟು ಅದನ್ನು ನೋಡಿ. ಈ ವಿಡಿಯೋದಲ್ಲಿ ನಾನು ಈ ಸಮ್ ಮತ್ತು Vlookup ಫಂಕ್ಷನ್ಗಳನ್ನು ಜೊತೆ ಜೊತೆಯಾಗಿ ಬಳಸ್ಕೊಂಡು ಹೇಗೆ ಒಂದು ಕಚೇರಿಗಳಲ್ಲಿ ಅಥವಾ ಕಂಪನಿಗಳಲ್ಲಿ ಅಥವಾ ಕಾಲೇಜುಗಳಲ್ಲಿ ಅದನ್ನು ಡೇಟಾ ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೆ ಅಥವಾ ಬೇರೆ ಬೇರೆ ಕೆಲಸಗಳಿಗೆ ಯೂಸ್ ಮಾಡ್ಕೋಬೋದು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ಒಂದಷ್ಟು ಒಂದು ಡಮ್ಮಿ ಡೇಟಾವನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಸೇಲ್ಸ್ ಅಂತೇಳಿ, sales data, sales persons names ಇದೆ. ಒಂದು 16 ಜನ ಸೇಲ್ಸ್ ಮ್ಯಾನ್ಗಳಿದ್ದಾರೆ ಮತ್ತು ಅವರದ್ದು 6 ತಿಂಗಳ ಸೇಲ್ಸ್ ಡೇಟಾ ಇಲ್ಲಿದೆ. ಸೊ ಈ ಡೇಟಾದಲ್ಲಿ ನಾನೀಗ ನನಗೆ ಒಂದು ಪರ್ಟಿಕ್ಯುಲರ್ ವ್ಯಕ್ತಿಯ ಸೇಲ್ಸ್ ಟೋಟಲ್ ಎಷ್ಟು ಸೇಲ್ಸ್ ಮಾಡಿದ್ದಾನೆ ಅನ್ನೋ ಮಾಹಿತಿ ಬೇಕು. ಸೊ ಆವಾಗ ನಾನೇನು ಮಾಡ್ತೀನಿ, ಇಲ್ಲಿ ಆ ವ್ಯಕ್ತಿಯ ಹೆಸರನ್ನು ನೇಮ್ ಅಂತ ಇಲ್ಲಿ ಏನು ಟೈಪ್ ಮಾಡ್ಕೊಂಡಿದ್ದೀನಿ, ಅಲ್ಲಿ ಟೈಪ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ರವಿ ಅಂತ ಟೈಪ್ ಮಾಡ್ತೀನಿ. ಸೊ ರವಿ ಅಂತ ಟೈಪ್ ಮಾಡುವಾಗ ಇಲ್ಲಿ ನನಗೆ ಟೋಟಲ್ ಸೇಲ್ಸು ಬರಬೇಕು. ಟೋಟಲ್ ಸೇಲ್ಸ್ ಬರಬೇಕು ಅಂದರೆ ಇಲ್ಲಿ 6 ತಿಂಗಳ ಒಟ್ಟು ಸೇಲ್ಸ್ ಎಷ್ಟಿದೆ ಅದು ಇಲ್ಲಿ ನನಗೆ ಟೋಟಲ್ ಸಿಗಬೇಕು. ಅದೇ ಥರ ನಾನು ಇನ್ನೊಂದು ವ್ಯಕ್ತಿಯ ಹೆಸರು ಟೈಪ್ ಮಾಡುವಾಗ ಇಲ್ಲಿ ಟೋಟಲ್ ಸೇಲ್ಸು ಬರಬೇಕು. ಸೊ ಇದನ್ನು ಯಾವ ಥರ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಬನ್ನಿ, ಹೇಗೆ ಅದನ್ನು ಕ್ಯಾಲ್ಕುಲೇಟ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ನಾವು ನೆಸ್ಟೆಡ್ ಫಾರ್ಮುಲಾದಲ್ಲಿ ಮಾಡ್ತಾ ಇದ್ದೀನಿ. ಅಂದರೆ ಎರಡು ಫಾರ್ಮುಲಾಗಳನ್ನು ಜೊತೆಯಾಗಿ ಸೇರಿಸ್ಕೊಂಡು ಮಾಡುವಂಥದ್ದು ನೆಸ್ಟೆಡ್ ಈಕ್ವೇಷನ್ ಅಂತ ಕರಿತೀವಿ. ಸೊ ಇಲ್ಲಿ ಈಗ ನಾವು ಫಾರ್ಮುಲಾವನ್ನು ಈ ಸೆಲ್ಲಿನಲ್ಲಿ ಹಾಕೋಣ. Is equal to ಫಸ್ಟಿಗೆ ಸಮ್ ಹಾಕಬೇಕು. ಸಮ್ ಫಾರ್ ಟೋಟಲ್ಗೆ ಸಮ್. ಈಗ ಯಾವ ಸಮ್ ನಂಬರ್ ಬೇಕಲ್ಲ, ನಂಬರಿಗೆ ನಾವು ವಿ ಲುಕಪ್ಪಲ್ಲಿ ನಂಬರನ್ನು ಹುಡುಕಬೇಕು. Vlookup ಹಾಕೋಣ. ಸೊ ಸಮ್ ಆದಮೇಲೆ Vlookup. ಈಗ ವಿ ಲುಕಪ್ಗೆ ಬೇಕಾದಂಥ ಡೇಟಾವನ್ನು ಫಿಲ್ ಮಾಡಬೇಕು. ಫಸ್ಟಿಗೆ ಲುಕಪ್ ವ್ಯಾಲ್ಯೂ. ಲುಕಪ್ ವ್ಯಾಲ್ಯೂ ಯಾವುದು? ನಾನು ಇಲ್ಲಿ ಯಾವ ವ್ಯಕ್ತಿಯ ಹೆಸರು ಟೈಪ್ ಮಾಡ್ತೇನೋ ಆ ವ್ಯಕ್ತಿ, ಆ value, comma table array. Table array ನಮ್ಮ ಡೇಟಾ ಟೇಬಲ್. ನೀವು ಇಲ್ಲಿಂದ ಫುಲ್ ಡೇಟಾವನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಾನಿಲ್ಲಿ D1ಇಂದ J17ವರೆಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕಾಲಮ್ ಇಂಡೆಕ್ಸ್ ನಂಬರ್, ನಮ್ಮ ಡೇಟಾ ಟೇಬಲಲ್ಲಿ ಯಾವ ಕಾಲಮನ್ನು ನಾವು ತಗೋಬೇಕು ಅನ್ನೋದನ್ನು ಈಗ ಇಲ್ಲಿ ಸ್ಪೆಸಿಫೈ ಮಾಡಬೇಕು. ಸೊ ನನಗೆ ಎಲ್ಲ ಕಾಲಮ್ಗಳು ಬೇಕು, ಅಂದರೆ ಜನವರಿ ಟು ಜೂನ್ನ ಸೇಲ್ಸ್ಗಳು ಬೇಕಾಗ್ತದೆ. ಹಾಗಾಗಿ ನಾನು ಇಲ್ಲಿ ಒಂದು ಫ್ಲವರ್ ಬ್ರಾಕೆಟನ್ನು ಹಾಕಿ ಜನವರಿ ನನ್ನ ಡೇಟಾ ಟೇಬಲ್ನ ಎರಡನೇ ಕಾಲಮಲ್ಲಿದೆ ಅಲ್ವಾ. ಸೊ ಇದು ನನ್ನ ಮಾಸ್ಟರ್ ಟೇಬಲ್, ಅದರಲ್ಲಿ ಎರಡನೇ ಕಾಲಮಲ್ಲಿ ಜನವರಿ ಇದೆ. ಸೊ ಹಾಗೆ ಮೂರನೇ ಕಾಲಮಲ್ಲಿ February, March, April, May, June. So 7 ಈ ಥರ ಹಾಕ್ಕೊಂಡು ಆಮೇಲೆ ಬ್ರ್ಯಾಕೆಟನ್ನು ಕ್ಲೋಸ್ ಮಾಡ್ಕೊಳ್ಳಿ. ಕಾಲಮ್ ಇಂಡೆಕ್ಸ್ ನಂಬರ್ ಆಯಿತು. ಸೊ ನೆಕ್ಸ್ಟ್ ಕಾಮ ಹಾಕಿ ಈಗ ಟ್ರೂ ಮತ್ತು ಫಾಲ್ಸ್ ಅಂತ ಇದೆ. ಟ್ರೂ ಅಂದರೆ ಅಪ್ರಾಕ್ಸಿಮೇಟ್ ಮ್ಯಾಚ್, ಫಾಲ್ಸ್ ಅಂದರೆ ಎಕ್ಸಾಕ್ಟ್ ಮ್ಯಾಚ್. ನನಗೆ ಒಬ್ಬ ರವಿ ಅಂತ ಟೈಪ್ ಮಾಡುವಾಗ ರವಿದು ಮಾತ್ರ ಸೇಲ್ಸ್ ಬೇಕು. ಓಕೆ, ಸೊ ಎಕ್ಸಾಕ್ಟ್ ಮ್ಯಾಚ್ ಬರಬೇಕು. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಫಾಲ್ಸ್ ಅಂತ ಸೆಲೆಕ್ಟ್ ಮಾಡ್ತೀನಿ, ಇಲ್ಲಾಂದರೆ 0 ಅಂತ ಟೈಪ್ ಮಾಡಿದರೂ ಆಗುತ್ತೆ. ಸೊ 0 ಫಾರ್ ಫಾಲ್ಸ್, ಟ್ರೂಗೆ 1 ಅಂತ ಟೈಪ್ ಮಾಡಬೇಕಾಗ್ತದೆ. ಸೊ ನನಗೆ 0 0 ಅಂದರೆ ಎಕ್ಸಾಕ್ಟ್ ಮ್ಯಾಚ್. ಈಗ ನಾನು ಬ್ರ್ಯಾಕೆಟ್ ಕ್ಲೋಸ್ ಮಾಡ್ತೀನಿ. ಸೊ ಒಂದು ಬ್ರ್ಯಾಕೆಟ್ ಎರಡು ಸಲ ಕ್ಲೋಸ್ ಮಾಡಬೇಕಾಗುತ್ತೆ, ಯಾಕಂದರೆ ಎರಡು ಬ್ರ್ಯಾಕೆಟ್ ಓಪನ್ ಇದೆ. ಸೊ ಎರಡು ಸಲ ಕ್ಲೋಸ್ ಮಾಡಿಕೊಂಡು ಈಗ ನಾನು ಇದೊಂದು ಆ್ಯರೇ ಫಾರ್ಮುಲಾ. ಸೊ ಇದನ್ನು ನಾನು ಡೈರೆಕ್ಟಾಗಿ ಎಂಟರ್ ಮಾಡಲಿಕ್ಕೆ ಆಗೋದಿಲ್ಲ, ಎಂಟರ್ ಮಾಡಿದರೆ ಡೇಟಾ ರಿಸಲ್ಟ್ ಬರೋದಿಲ್ಲ. ಅದಕ್ಕೆ ನಾನು ಮೂರು ಬಟನನ್ನು ಒಟ್ಟಿಗೆ ಪ್ರೆಸ್ ಮಾಡಬೇಕು. ಯಾವುದೆಲ್ಲ? Control plus shift plus enter button. ಮೂರು ಬಟನನ್ನು ಪ್ರೆಸ್ ಮಾಡಿದರೆ ನಮಗೆ ರಿಸಲ್ಟ್ ಬರುತ್ತೆ. ಸೊ ಯಾಕಂದರೆ ಅದು ಆ್ಯರೇ ಫಾರ್ಮುಲಾ. ಸೊ ಈಗ ಇಲ್ಲಿ ಒಂದು ಎರರ್ ಮೆಸೇಜ್ ಬಂದಿದೆ. ಈಗ ನಾನು ಇಲ್ಲಿ ಹೆಸರು ಟೈಪ್ ಮಾಡ್ತೀನಿ, ರವಿ ಅಂತ. ರವಿ ಅಂತ ಟೈಪ್ ಮಾಡುವಾಗ ಇಲ್ಲಿ ನನಗೆ ರವಿದು ಟೋಟಲ್ ಸೇಲ್ಸ್ ಸಿಕ್ಕಿದೆ, 6 ತಿಂಗಳ ಟೋಟಲ್ ಸೇಲ್ಸ್. ಇದು ಕರೆಕ್ಟ್ ಇದೆಯಾ ಇಲ್ವಾ ಅಂತ ನಾವು ಇಲ್ಲಿ ಕ್ರಾಸ್ ಚೆಕ್ ಮಾಡುವ. ಇಲ್ಲಿ ನಾನು ರವಿದು ಟೋಟಲ್ ಸೇಲ್ಸು ಕ್ಯಾಲ್ಕುಲೇಟ್ ಮಾಡ್ತೀನಿ ಸಮ್ ಫಾರ್ಮುಲಾ ಮುಖಾಂತರ. ಸೆಲೆಕ್ಟ್ ಮಾಡಿ ಎಂಟರ್ ಕೊಟ್ಟರೆ 15,239. ಸೊ 15,239 ಕರೆಕ್ಟ್ ಇದೆ. ಸೊ ಇದು ರವಿದಾಯಿತು. ಇನ್ನೊಂದು ಹೆಸರನ್ನು ಇಲ್ಲಿ ಟೈಪ್ ಮಾಡ್ತೀನಿ, ಸೂರ್ಯ ಅಂತ. ಸೊ ಇಲ್ಲಿ ಸೂರ್ಯದ ಸೇಲ್ಸು 20,038. ಸೊ ಇಲ್ಲಿ ನೀವು ನೋಡ್ಬೋದು ಸೂರ್ಯಂದು ಟೋಟಲ್ ಸೇಲ್ಸು ಇಲ್ಲಿ ಸಮ್ಮಲ್ಲಿ 20,038 ಕರೆಕ್ಟಾಗಿ ಇದೆ. ಸೊ ಈ ಥರ ನೀವು ಯಾವುದೇ ಎಷ್ಟೇ ದೊಡ್ಡ ಡೇಟಾ ಸೆಟ್ ಇದ್ದಾಗಲೂ ಒಂದು ಪರ್ಟಿಕ್ಯುಲರ್ ವ್ಯಕ್ತಿದು ಮಾಹಿತಿಯನ್ನು ಇಲ್ಲಿ ನಾನು ಟೋಟಲ್ ಮಾಹಿತಿ ಅಂದರೆ ಇಲ್ಲಿ ಟೋಟಲ್ ಸೇಲ್ಸು. ಸೊ ಇಲ್ಲಿ ಇದನ್ನು ಬೇರೆ ಬೇರೆ ಉದ್ದೇಶಗಳಿಗಾಗಿ ಬಳಸ್ಕೋಬೋದು. ಉದಾಹರಣೆಗೆ ಒಂದಷ್ಟು ವಿದ್ಯಾರ್ಥಿಗಳ ಡೇಟಾದಿದ್ದರೆ ಅವರ ಒಂದು ಪರ್ಟಿಕ್ಯುಲರ್ ವಿದ್ಯಾರ್ಥಿಯ ಅಂಕಗಳನ್ನು ಅಥವಾ ಟೋಟಲ್ ಅಂಕಗಳನ್ನು ಪಡೆಯೋದಕ್ಕೋಸ್ಕರ ಕೂಡ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಈ ಥರ ನೆಸ್ಟೆಡ್ ಸಮ್ ಮತ್ತು ವಿಲುಕಪ್ಪನ್ನು ಜೊತೆ ಜೊತೆಯಾಗಿ ಯೂಸ್ ಮಾಡಿಕೊಂಡು ನಮ್ಮ ದೈನಂದಿನ ಕೆಲಸಗಳನ್ನು ತುಂಬ ಈಸಿಯಾಗಿ, ವೇಗವಾಗಿ ಮಾಡ್ಕೋಬೋದು. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಹೋಪ್ಫುಲಿ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ, ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾಯಿನಿ. ನಮಸ್ಕಾರ.